ಎಸ್, ಬೆಳಗಾವಿ ಡಿಸಿಸಿ ಬ್ಯಾಂಕ್ ಚುನಾವಣೆ ನಡೀತಾ ಇದೆ. ಅಶೋಕ್ ಪಟ್ಟಣ ಅವರಿಂದ ಮಹತ್ವದ ಹೇಳಿಕೆಯೊಂದು ಹೊರಬಿದ್ದಿದೆ ಇದೀಗ. ಎಸ್, ಬೆಳಗಾವಿ ಜಿಲ್ಲೆಯ ಸಹಕಾರ ಕೇಂದ್ರ ಬ್ಯಾಂಕ್ ಡಿಸಿಸಿ ಬ್ಯಾಂಕ್ ಚುನಾವಣೆಯ ಮತದಾರ ಪ್ರಕ್ರಿಯೆ ಅಂದ್ರೆ ಮತದಾನದ ಪ್ರಕ್ರಿಯೆ ಮುಕ್ತಾಯಗೊಂಡಂತಹ ನಂತರ ಶಾಸಕ ಅಶೋಕ್ ಪಟ್ಟಣ ಮಾಧ್ಯಮದವರೊಂದಿಗೆ ಮಾತನಾಡಿದರು. ಈ ವೇಳೆ ಅವರು ಚುನಾವಣೆಗೆ ಸಂಬಂಧಿಸಿದಂತೆ ಹಲವು ಮಹತ್ವದ ವಿಷಯಗಳನ್ನ ಪ್ರಸ್ತಾಪಿಸಿದ್ರು. ಜೊತೆಗೆ ತಮ್ಮ ರಾಜಕೀಯ ನಿಲುವುಗಳನ್ನ ಸ್ಪಷ್ಟಪಡಿಸಿದ್ರು. ಶಾಸಕ ಅಶೋಕ್ ಪಟ್ಟಣ ಅವರು ಮಾತನಾಡಿ, ನಮ್ಮ ತಾಲೂಕಿನ ರೈತರು ಮತ್ತು ಮುಖಂಡರ ಅಭಿಪ್ರಾಯದಂತೆ ನಾನು ನಾಮಪತ್ರವನ್ನ ವಾಪಸ್ ಪಡಿತಾ ಇದ್ದೇನೆ ಅಂತ ಕೂಡ ತಿಳಿಸಿದ್ರು. ಅಲ್ಲದೆ ತಾವು ಮಾಜಿ ಶಾಸಕರಾದ ಮಹದೇವಪ್ಪ ಯಾದವಾಡ ಅವರ ಸಹೋದರ ಮಲ್ಲಣ್ಣ ಯಾದವಾಡ ಅವರಿಗೆ ಬೆಂಬಲ ನೀಡ್ತಾ ಇರೋದಾಗಿ ಕೂಡ ಹೇಳಿಕೆಯನ್ನು ನೀಡಿದರು. ಅವಿರೋಧವಾಗಿ ಆಯ್ಕೆ ಮಾಡಿರುವಂತಹ ಪ್ರಯತ್ನ ನಡೆಸಿದ್ವು, ಆದರೆ ಜಾರಕಿಹೊಳಿ ಬಣದಿಂದ ಅಭ್ಯರ್ಥಿ ಕಣಕ್ಕಿಳಿದಿದ್ದರಿಂದ ಅದು ಸಾಧ್ಯವಾಗಲಿಲ್ಲ ಅಂತ ಕೂಡ ವಿಷಾದ ವ್ಯಕ್ತಪಡಿಸಿದ್ರು. ಈ ಸಂದರ್ಭದಲ್ಲಿ ಮಾತನಾಡಿದಂತಹ ಅವರು, ನಮ್ಮ ತಾಲೂಕಿನಲ್ಲಿ ಮೂರು ನಾಲ್ಕು ಜನ ಶನಿಗಳಿದ್ದಾರೆ ಅಂತ ಕೂಡ ವ್ಯಂಗ್ಯವಾಡಿದ್ರು. ಖಾಲಿ ಚೀಲ ಹಿಡಿದುಕೊಂಡು ಓಡಾಡ್ತಾ ಇದ್ದಾರೆ, ಹಣ ಇದೆ ಎಂದು ಹೇಳ್ಕೊಂಡು ಓಡಾಡ್ತಾರೆ, ಆದರೆ ಅವರಿಗೆ ಊರಿನಲ್ಲಿ ಬೆಲೆಯೇ ಇಲ್ಲ, ಲೀಡರ್ ಆಗಲು ಹೊರಟಿದ್ದಾರೆ ಅಂತ ಕೂಡ ಪರೋಕ್ಷವಾಗಿ ಜಾರಕಿಹೊಳಿ ಬೆಂಬಲಿಗರನ್ನ ಟೀಕಿಸಿದ್ರು. ಅವರ ಈ ಹೇಳಿಕೆಗಳು ರಾಜಕೀಯ ವಲಯದಲ್ಲಿ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದೆ. ಇದೇ ವೇಳೆ ಮುಂಬರುವಂತಹ ವಿಧಾನಸಭಾ ಚುನಾವಣೆಯಲ್ಲಿ ತಮ್ಮ ರಾಜಕೀಯ ನಿಲುವು ಬೇರೆಯಾಗ ಅಂದ್ರೆ ಬೇರೆ ಆಗಬಹುದು ಅನ್ನುವಂತಹ ಮಾಹಿತಿಯನ್ನ ಕೂಡ ನೀಡಿದ್ರು. ಆದರೆ ಸಹಕಾರ ಚುನಾವಣೆಯಲ್ಲಿ ಈಗ ಎಲ್ಲವೂ ಒಂದಾಗಿದ್ದೇವೆ ಅಂತ ಕೂಡ ಅಶೋಕ ಪಟ್ಟಣ ಅವರು ಹೇಳಿದ್ರು. ಇದು ಸ್ಥಳೀಯ ರಾಜಕೀಯ ಮೈತ್ರಿ ಮತ್ತು ಸಹಕಾರದ ದೃಷ್ಟಿಯಿಂದ ಮಹತ್ವದ ಬೆಳವಣಿಗೆಯಾಗಿದೆ. ಚುನಾವಣಾ ಫಲಿತಾಂಶಕ್ಕೆ ಎಲ್ಲರೂ ಕೂಡ ಕಾತರದಿಂದ ಕಾಯ್ತಾ ಇದ್ದಾರೆ.
ರಾಮ್ ರಾಮದುರ್ಗ ತಾಲೂಕದ ರೈತರು ಮತ್ತು ನಮ್ಮ ಮುಖಂಡರ ಅಪೇಕ್ಷೆ ಮುಖಂಡರುಗಳ ಅಪೇಕ್ಷೆಯಂತೆ ನಾನು ಚುನಾವಣೆಯಿಂದ ಹಿಂದೆ ಸರಿದು ನಮ್ಮ ತಾಲೂಕಿನಾದ ಮಾಜಿ ಶಾಸಕರು ಮಹದೇವಪ್ಪ ಪಟ್ಟಣ ಸಹೋದರಾದ ಮಲ್ಲಣ್ಣ ಯಾದವ್ ಅವ್ರಿಗೆ ನಾವು ಸಪೋರ್ಟ್ ಮಾಡ್ಕೊಂಡು ಡಿಸೈಡ್ ಮಾಡಿ ನಾವು ಸಪೋರ್ಟ್ ಮಾಡ್ತಾ ಇದೀವಿ, ನಾವು ಗೆಲ್ಲಿಸ್ತಾ ಇದೀವಿ.
ಸರ್, ಎಲ್ಲೋ ತಾವು ಜಾರಕಿಹೊಳಿ ಸಹೋದರರ ವಿರೋಧಿ ಬಣದಾಗ ಗುರುತಿಸಿಕೊಂಡು
ನಾವು ಯಾವ್ದು ಬಣ, ನಾವೆಲ್ಲ ತಟಸ್ಥ ಬಣ, ಜಾರಕಿಹೊಳಿ ಅವ್ರದ್ದು ಇಲ್ಲ, ಬೇರೆ ಯಾವ ಬಣ ಇದು ನನಗೇನು ಗೊತ್ತಿಲ್ಲ.
ಸರ್, ಈಗ ಅವ್ರು ಧವನ್ ಅವ್ರನ್ನ ಬೆಂಬಲ ಸೂಚಿಸಿದ್ದಾರೆ ಸರ್. ಈಗಾಗಲೇ ಅವರು ಧವನ್ ಅವರಿಗೆ ಬೆಂಬಲ ಸೂಚಿಸಿದ್ದಾರೆ.
ಯಾವುದಕ್ಕೆ ಧವನ್ ಅವರು ಅವ್ರ ಬೆಂಬಲಿಸೋದು ನನ್ಗೆ ಗೊತ್ತಿಲ್ಲ. ಧವನ್ ಅವರು ನಾನು ಸತೀಶ್ ಜಾರಕಿಹೊಳಿ ಹೇಳಿದೆ, ನಾಲ್ಕು ಸರಿ ಆಗಿದ್ದಾರೆ ಧವನ್ ಅವರು, ಬೇರೆ ಯಾವ್ದೋ ಕ್ಯಾಂಡಿಡೇಟ್ ಹಾಕಿ ಅವಿರೋಧ ಮಾಡೋಣ ಅಂತ ಹೇಳಿದೆ. ಅವ್ರು ಮಾಡಿಸ್ತೀನಿ ಮಾಡಿಸ್ತೀನಿ ಅಂತ ಕೊನೆ ಮೂಮೆಂಟ್ ಒಳಗೆ ಅದು ಏನಾಯ್ತೋ ಗೊತ್ತಿಲ್ಲ. ಪಾಪ ಸತೀಶ್ ಜಾರಕಿಹೊಳಿ ಅವರು ಪ್ರಾಮಾಣಿಕವಾಗಿ ಅವಿರೋಧ ಮಾಡಿಸ್ಲೇಬೇಕು ನನಗೆ ಅಂತ ಅವ್ರು ಪ್ರಯತ್ನ ಪಟ್ಟರು. ಆದ್ರೆ ನಮ್ಮ ತಾಲೂಕಿನ ಒಂದು ಮೂರ್ನಾಲ್ಕು ಶನಿ ಶನಿಗಳಿದ್ದಾರೆ, ಅವ್ರ ಮಾತು ಕೇಳ್ಕೊಂಡು ಅವ್ರು ಸ್ವಲ್ಪ ಹಿಂದೆ ಸರಿದು ಅಂತ ನನ್ಗೆ ಅನಿಸ್ತಾ ಇದೆ.
ಯಾರು ಸರ್ ಶನಿಗಳಂದ್ರೆ ಯಾರು ಸರ್?
ಶನಿಗಳಿಗೆ ಗೊತ್ತಾ, ಬರೀ ದುಡ್ಡು ಇಟ್ಕೊಂಡು ಬರೀ ದುಡ್ಡು ಇಟ್ಕೊಂಡು ಓಡಾಡ್ತಾ ಇದ್ದಾರೆ ಅವರೇ ಶನಿಗಳು. ಅವ್ರು ದೊಡ್ಡ ಲೀಡರ್ ಆಗಕ್ಕೆ ಕೊಡ್ತಾವ್ರೆ, ಇದು ಏನಿಲ್ಲ, ಅವ್ರ ಊರೊಳಗೆ ಅವ್ರಿಗೆ ಬೆಲೆ ಇಲ್ಲ ಅಂಥವ್ರು ದೊಡ್ಡ ಲೀಡರ್ ಆಗಿ ಬರೀ ಹಣದ ಚಾಲಿ ಚಾಲಿ ಇಟ್ಕೊಂಡು ಓಡಾಡ್ತಾವ್ರೆ. ಈ ಚುನಾವಣೆ ಒಳಗೆ ದುಡ್ಡಿನ ವ್ಯವಸ್ಥೆನೇ ಇರಲಿಲ್ಲ, ಕಾಫಿ ಬಿಸ್ಕತ್ ಕುಡ್ಕೊಂಡು ಹೋಗ್ತಾ ಇದ್ವಿ ಮೊದ್ಲಿಂದಾನು. ಈ ಚುನಾವಣೆಗೆ ಅವರೆಲ್ಲ ಬಂದು ದುಡ್ಡಿನ ಸುರಿಮಳೆ ಮಾಡ್ತಾ ಇದ್ದಾರೆ, ಸಿಸ್ಟಮ್ ಕೆಡಿಸ್ತಾ ಇದ್ದಾರೆ. ಅದಕ್ಕೆ ಜನಗಳು ಇವರಿಂದ ದೂರ ಇರಬೇಕು ಅಂತೇಳಿ ನಮಗೆಲ್ಲ ಬಂದು ಸರ್ ಹಿಂಗೆಲ್ಲ ಮಾಡ್ತಾ ಇದ್ದಾರೆ, ದಯವಿಟ್ಟು ನೀವೆಲ್ಲ ಒಂದಾಗಬೇಕು, ನಮ್ಮ ತಾಲೂಕು ಮರ್ಯಾದೆ ಉಳಿಸ್ಬೇಕು ಅಂದಾಗ ನಾನು ಮಲ್ಲಣ್ಣ ಯಾದವ್ರಿಗೆ ನಾವು ಸಪೋರ್ಟ್ ಮಾಡೋಕ್ಕೆ ಡಿಸೈಡ್ ಮಾಡಿದೆ.
ಸರ್, ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ಯಾವ ರೀತಿ ಇರಲಿದೆ ಸರ್ ಇದು ಇಂಪ್ಯಾಕ್ಟ್? ತಾವು ಸಪೋರ್ಟ್ ಮಾಡಿದ್ದಾರೆ ಸರ್, ಇದು ಜನರು ಎಲ್ಲೋ ಗೊಂದಲದಲ್ಲಿ ಇರ್ತಾರ ಅಂತ ಸರ್.
ಏನು ಗೊತ್ತಿಲ್ಲ, ನಾನು ಕಾಂಗ್ರೆಸ್ ಪಕ್ಷದ ಕ್ಯಾಂಡಿಡೇಟ್ ಆಗ್ಬೋದು, ಅವ್ರು ಬಿಜೆಪಿ ಆದ್ರು. ಈ ಎಲೆಕ್ಷನ್ಗೆ ಆ ಎಲೆಕ್ಷನ್ ಸಂಬಂಧ ಇಲ್ಲ. ಈ ಎಲೆಕ್ಷನ್ ನಾವು ಅಣ್ಣ ತಮ್ಮರ ಥರ ಇರ್ತೀವಿ. ಅದ್ರಾಗೆ ಅಪೋಸಿಷನ್ ಅವ್ರು ಅಕಸ್ಮಾತ್ ಅವ್ರು ಬಿಜೆಪಿ ನಿಂತ್ಕೊಂಡು ನಾನು ಕಾಂಗ್ರೆಸ್ ನಿಂತ್ಕೊಂಡು ನಿಂತ್ಕೊಂತೀನಿ. ಅದ್ರಾಗೆ ಅವ್ರ ಪಾರ್ಟಿ ಅವರು, ನಮ್ಮ ಪಾರ್ಟಿ ನಾವು. ಆಮೇಲೆ ಶತ್ರುಗಳನ್ನ ಸಮ ಈ ಪ್ರಶ್ನೆನೇ ಬರೋದು ಹಾಗೆ. ಯಾರ ಕೇಳೋದು ನೀವು ಅವ್ರು ಇಬ್ರು ಶತ್ರುಗಳು, ಯಾಕೆ ಶತ್ರುಗಳಾಗಬೇಕು? ನಮ್ಮ ಆಸ್ತಿ ಅವ್ರು ಕಸ್ಕೊಂಡಿಲ್ಲ, ನಮ್ಮ ನಮ್ಮ ಆಸ್ತಿ ಅವ್ರ ಆಸ್ತಿ ನಾವು ಕಸ್ಕೊಂಡಿಲ್ಲ. ರಾಜಕೀಯ ಇದ್ದೇ ಇರ್ತದೆ, ನಾವೆಲ್ಲ ಫ್ರೆಂಡ್ಸೇ. ರಾಜಕೀಯ ಬಂದಾಗ ಓಟ್ ಅವರು ಅವ್ರ ಓಟ್ ಅವ್ರು ಕೇಳ್ತಾರೆ, ನಮ್ಮ ಓಟ್ ನಾವು ಕೇಳ್ತೀವಿ ಅಷ್ಟೇ. ಆದ್ರಿಂದ ಮುಂದೆ ಬರೋಂಥ ದಿನಗಳು ಅಂಥದ್ದೇನು ಕನ್ಫ್ಯೂಷನ್
ಸರ್, ಎಲ್ಲೋ ಹೊಂದಾಣಿಕೆ ಮಾಡ್ಕೊಂಡಿದ್ದಾರೆ ಅಂತ ಸರ್, ಐದು ವರ್ಷ ನೀವು, ಐದು ವರ್ಷ ನಾವು ಅಂತ ಹೇಳಿ ಸರ್.
ಯಾರು ಮಾಡ್ಕೊಂಡಿದ್ದಾರೆ ಅಂತ ಯಾರು ಮಾಡ್ತಾರೆ? ರಾಜಕೀಯಗಳು ಯಾರು ಬಿಟ್ಕೊಡ್ತಾರ ಐದು ವರ್ಷ ಆದ್ಮೇಲೆ?
ಅಲ್ಲ ಸರ್, ಈಗ ಜನರು ಗೊಂದಲದಲ್ಲಿ ಇದ್ದಾರೆ ಅಂತ ಸರ್.
ಜನರು ಏನು ಗೊಂದಲದಲ್ಲ, ನೀವು ಗೊಂದಲ ಸೃಷ್ಟಿ ಮಾಡ್ತೀರಷ್ಟೇ. ನೀವು ಪದ ನೀವೆಲ್ಲ ಹೇಳಿ ಹೇಳಿ ಸೃಷ್ಟಿ ಮಾಡ್ತೀರಷ್ಟೇ ನಿಮ್ಮ ಮಾಧ್ಯಮದವರು. ನಾವು ಏನು ಗೊಂದಲ ಇಲ್ಲ, ಜನಗಳು ಆರಾಮಿದ್ದಾರೆ. ನೀವು ಮಾಡಿದ್ ಭಾಳ ಒಳ್ಳೇದು ಅಂತ ಜನಗಳು ಬಂದು ನನಗೆ ಹಾರ ಹಾಕ್ತಾ ಇದ್ದಾರೆ ಇವಾಗ ಜನ.
ಹೇಳಿ ಸರ್.
ನಾನು ಹೇಳೋದೇನು, ರಾಮ್ ರಾಮದುರ್ಗ ತಾಲೂಕದ ರೈತರು ಮತ್ತು ನಮ್ಮ ಮುಖಂಡರ ಅಪೇಕ್ಷೆ ಮುಖಂಡರುಗಳ ಅಪೇಕ್ಷೆಯಂತೆ ನಾನು ಚುನಾವಣೆಯಿಂದ ಹಿಂದೆ ಸರಿದು ನಮ್ಮ ತಾಲೂಕಿನಾದ ಮಾಜಿ ಶಾಸಕರು ಮಹದೇವಪ್ಪ ಪಟ್ಟಣ ಸಹೋದರಾದ ಮಲ್ಲಣ್ಣ ಯಾದವ್ ಅವ್ರಿಗೆ ನಾವು ಸಪೋರ್ಟ್ ಮಾಡ್ಕೊಂಡು ಡಿಸೈಡ್ ಮಾಡಿ ನಾವು ಸಪೋರ್ಟ್ ಮಾಡ್ತಾ ಇದೀವಿ, ನಾವು ಗೆಲ್ಲಿಸ್ತಾ ಇದೀವಿ.